ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ಬತ್ರಿ, ಬಹಳ ಖುಷಿಯಿಂದ ಎಲ್ಲರೂ ಲಕ್ಷಾಂತರ ಜನ ಹೋಗಿ ಪ್ರಮಾಣ ವಚನ ನೋಡ್ಕೊಂಬಂದ್ರಿ. ಪ್ರಮಾಣ ವಚನ ನೋಡ್ಕೊಳ್ಳುವಾಗ ಟೈಮ್ ಎಂತ ಎಷ್ಟಿತ್ತು, ಆದರೂ ಸಹಿತ ನೂಕು ನುಗ್ಗಲಾಯ್ತು, ಲಕ್ಷಾಂತರ ಜನ ಸೇರಿದ್ರಿ. ಇಷ್ಟು ಜನ ಸೇರ್ತಾರಂತ ನಿರೀಕ್ಷೆ ಇದ್ದಿರಲಿಲ್ಲ. ಆದರೂ ಸಹಿತ ಸರ್ತಿ ಸಾಲಿನಾಗೆ ಲಕ್ಷಾಂತರ ವಾಹನಗಳ ಮುಖಾಂತರ ಹೋದ್ರಿ, ರೈಲಿನ ಮುಖಾಂತರ ಹೋದ್ರಿ, ಬಸ್ಸುಗಳ ಮುಖಾಂತರ ಹೋದ್ರಿ, ಸ್ವಂತ ಕಾರುಗಳನ್ನು ತೆಗೆದುಕೊಂಡಂತ ಹೋದ್ರಿ, ವಿಮಾನ ಮುಖಾಂತರ ಹೋದ್ರಿ. ಎಲ್ಲಿ ನೋಡಿದಲ್ಲಿ ವಸತಿಗೃಹಗಳು ನೂಕು ನುಗ್ಗಲು. ಯಾಕೆ ಹೋದ್ರಿ? ನಮ್ಮ ಅಭಿಮಾನ, ನಮ್ಮನೆಯ ನಾಯಕ, ನಮ್ಮನ್ನು ಆಳುವ ಕರ್ನಾಟಕ ರಾಜ್ಯದ ಜನನಾಯಕ ಸಿದ್ದರಾಮಯ್ಯನ ಪ್ರಮಾಣ ವಚನ ತೆಗೆದುಕೊಳ್ಳಲಿಕ್ಕೆ ಹೋಗಿ ನೋಡಿದ್ರಿ, ಎಷ್ಟೋ ಜನ ಖುಷಿ ಪಟ್ರಿ, ಇಂಥ ನಾಯಕ ನಮಗೆ ಸಿಗಂಗಿಲ್ಲ, ಇದು ಕೊನೆಯ ಚುನಾವಣೆ, ಕೊನೆಯ ಇದು ಮುಖ್ಯಮಂತ್ರಿ ಅಧಿಕಾರ ಕಾಂಗ್ರೆಸ್ ಪಕ್ಷದಿಂದ ಸಿದ್ದರಾಮಯ್ಯಂದು ಅಂತ ಹೇಳಿದಾಗ ಎಷ್ಟು ಹುರುಪು ಉಲ್ಲಾಸದಿಂದ ಹೋದ್ರಿ. ಆದರೆ ಅಲ್ಲಿ ಕ್ಯಾಬಿನೆಟ್ ತೆಗೆದುಕೊಳ್ಳುವಾಗ ಎಂಟು ಮಂದಿಗೆ ಮಾತ್ರ ತೆಗೆದುಕೊಂಡು ಒಂದು ತೂ ತೀರ್ವ ಅಸಮಾಧಾನ ಆಗೈತ್ರಿ. ಅಲ್ಲಿ ಯಾರ್ಯಾರು ಹೋಗ್ಬೇಕಾಗಿತ್ತು ತಿಳ್ಕೋರಿ. ಈಗ ಎಂಟು ಜನರಿಗೆ ಕೊಟ್ಟೇರಿ, ಎಂಟು ಜನ ಬಹಳ ಒಳ್ಳೆಯವರು, ಅವರು ಎಂಟು ಜನ ಯಾವುದೇ ಕಲಂಕರಹಿತ ವ್ಯಕ್ತಿಗಳು, ಜನರ ಜೊತೆ ಬೆರೆತಿರುವಂಥ ಎಂಟು ಜನ ಸಂಪುಟ ದರ್ಜೆ ಸ್ಥಾನಮಾನ ಹೊಂದಿದಂಥ ಮಂತ್ರಿ ಸ್ಥಾನ ಕೊಟ್ಟಿದ್ದೀರಿ, ಅವರಿಗೆ ಒಳ್ಳೊಳ್ಳೆ ಸ್ಥಾನ ಸಹಿತ ಕೊಡ್ತೀರಿ. ಈಗ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಜೋಡೆತ್ತಿನ ಎತ್ತುಗಳು ಬಹಳ ಸಮನ್ವತೆಯಿಂದ, ಶಾಂತಿಯಿಂದ, ಪ್ರೀತಿಯಿಂದ, ಸೌಹಾರ್ದತೆಯಿಂದ ಕರ್ನಾಟಕ ರಾಜ್ಯವನ್ನು ಆಳುವ ಸಲುವಾಗಿ ನಿಮ್ಮ ಹೆಗಲಿಗೆ ದೊಡ್ಡ ನೊಗ ಹೊರಿಸ್ಯಾರ. ಇಬ್ಬರು ನೀವು ಇನ್ನು ಹೊಲ ಉಳ್ಬೇಕು, ಹೆಂಗೆ ಹಂಗೆ ಜೋಡೆತ್ತು ಉಳ್ಬೇಕು, ಬಿತ್ತಾನ ಚಲೋ ಆಕೈತಿ, ಬೆಳೆ ಒಳ್ಳೇದಾಕೈತಿ, ಮುಂದೆ ಲಾಭವೂ ಚಲೋ ಆಗ್ತೈತಿ. ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆ ಭಾಳ ಶಾಂತ ಪ್ರಿಯರಾಗಿ ನಿಮಗೆ ಆಶೀರ್ವಾದ ಮಾಡ್ತಾರ. ಆದ್ರೆ ಇನ್ನು ಮಂತ್ರಿಗಳು ಯಾರಾಗ್ಬೇಕನ್ನೋದು ಅವ್ರಿಗೆ ಅತಿ ಅವಶ್ಯ ಕೊಡ್ಬೇಕಿರಲ್ಲ. ಹಂಗಾದ್ರೆ ಡಾಕ್ಟರ್ ಅಜಯ್ ಸಿಂಗ್ ತಿಮ್ಮಾಪುರ್, ಯು ಟಿ ಖಾದರ್, ಲಕ್ಷ್ಮಿ ಹೆಬ್ಬಾಳ್ಕರ್, ಅಶೋಕ್ ಪಟ್ಟಣ್, ಶಿವಾನಂದ ಪಾಟೀಲ್, ಸೌದಿ, ವಿನಯ್ ಕುಲಕರ್ಣಿ, ತನ್ವೀರ್ ಸೇಠ್ ಯಾಕೆ ಬಿಟ್ರಿಪ್ಪ ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ? ನಿಮ್ಮಲ್ಲಿ ಏನೋ ವೈಮನಸ್ಸು ಇದ್ರೂ ಸಹಿತ ಅವನ್ನೆಲ್ಲ ಬದಿಗೊಟ್ರಿ. ಇವರು ಅರ್ಹತೆ ಇರುವಂಥ ಪ್ರಮುಖ ಶಾಸಕರು ಡಾಕ್ಟರ್ ಅಜಯ್ ಸಿಂಗ್ ಜೇವರ್ಗಿದಿಂದ, ತಿಮ್ಮಾಪುರ್ ಮುಧೋಳದಿಂದ ಒಳ್ಳೆಯ ಸಂಭಾವಿತ ಸ್ವಾಭಿಮಾನ ವ್ಯಕ್ತಿ, ಮುಗ್ಧ ಮನುಷ್ಯ. ತಿಮ್ಮಾಪುರನ ಆಡಳಿತ ಈ ಹಿಂದ್ಕಲೆ ನೋಡಿದಿರಿ. ಅಂತ ತಿಮ್ಮಾಪುರನಿಗೆ ಮತ್ತು ಡಾಕ್ಟರ್ ಅಜಯ್ ಸಿಂಗ್ಗೆ, ಯು ಟಿ ಖಾದರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಅಶೋಕ್ ಪಟ್ಟಣ್ಗೆ, ಶಿವಾನಂದ ಪಾಟೀಲ್ ಮತ್ತು ಲಕ್ಷ್ಮಣ ಸವದಿ, ವಿನಯ್ ಕುಲಕರ್ಣಿ, ತನ್ವೀರ್ ಸೇಠ್ಗೆ ತಕ್ಷಣ ಈಗ ಮಂತ್ರಿ ಸ್ಥಾನ ಕೊಡಬೇಕನ್ನೋದು ಉತ್ತರ ಕರ್ನಾಟಕದ ಜನತೆ ಬಹಳ ಒತ್ತಡ ಮಾಡುವುದನ ರೀ. ಯಾಕಂದ್ರೆ ಪ್ರತಿ ಹಿಂದುಳಿದ ಒ ಬಿ ಸಿ ವರ್ಗದವರು ಈ ಸಾರಿ ಕಾಂಗ್ರೆಸ್ಸನ್ನು ಬೆಂಬಲಿಸಿದಾರ. ಬೃಹತ್ ಪ್ರಮಾಣದಲ್ಲಿ ಲಿಂಗಾಯತ ಸಮುದಾಯ ಬೆಂಬಲಿಸೈತಿ, ಅವರೂ ಸಹಿತ ಬಹಳಷ್ಟು ಜನ ಶಾಸಕರಾಗಿದ್ದಾರೆ. ಅಲ್ಲಿಯೂ ಸಹಿತ ಸಚಿವ ಸಂಪುಟಕ್ಕಾಗಿ ಪ್ರಾತಿನಿಧ್ಯತೆ ಕೊಡಬೇಕಾಕೈತಿ, ಮುಸಲ್ಮಾನರಿಗೆ ಕೊಡಬೇಕಾಕೈತಿ, ಹಾಲು ಮತದವರಿಗೆ ಕೊಡಬೇಕಾಕೈತಿ. ಡಾಕ್ಟರ್ ಅಜಯ್ ಸಿಂಗ್ ಹ್ಯಾಟ್ರಿಕ್ ಶಾಸಕನಿಗೆ ಕೊಡಬೇಕು, ಅಶೋಕ್ ಪಟ್ಟಣ್ ಹಿರಿಯ ರಾಜಕಾರಣಿ, ಹಿರಿಯ ಶಾಸಕ ಅವರಿಗೆ ಕೊಡಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ಕರ್ನಾಟಕ ರಾಜ್ಯದಲ್ಲಿ ಪಕ್ಷ ಸಂಘಟನೆ ಮಾಡಿದವಳು, ಅವಳಿಗೂ ಸಹಿತ ಒಳ್ಳೆಯ ಉನ್ನತ ಸ್ಥಾನ ಕೊಡಬೇಕು. ಶಿವಾನಂದ ಪಾಟೀಲ್ ಬಸವನ ಬಾಗೇವಾಡಿಯಿಂದ ಸಮಾಜ ಸೇವೆಯಿಂದ ಬಂದಂಥ ವ್ಯಕ್ತಿ, ಸಂಯುಕ್ತ ಪಾಟೀಲ್ ಅವರ ತಂದೆ ಶಿವಾನಂದ ಪಾಟೀಲರಿಗೆ ಪ್ರಮುಖ ಹುದ್ದೆ ಕೊಡಬೇಕು, ತಕ್ಷಣ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡ್ಕೋಬೇಕು. ವಿನಯ್ ಕುಲಕರ್ಣಿ ಕರ್ನಾಟಕ ರಾಜ್ಯದಲ್ಲಿ ಅವರೂ ಸಹಿತ ಪಕ್ಷ ಸಂಘಟನೆಗಾಗಿ ಓಡಾಡಿದಂಥ ವ್ಯಕ್ತಿ. ಎಲ್ಲಿ ಅವರಿಗೆ ಗಡಿಪಾರ ಶಿಕ್ಷೆ ವಿಧಿಸಿದರೂ ಸಹಿತ ಅಭಿಮಾನಿಗಳ ಮಹಾಪೂರದಿಂದ ಅವರು ಮೈಲುಗಲ್ಲು ಸಾಧಿಸಿ ವಿಧಾನಸಭಾ ಪ್ರವೇಶ ಮಾಡಿದರು. ಅದರ ಜೊತೆಗೆ ಮೈಸೂರಿನಿಂದ ಬಂದಂಥ ತನ್ವೀರ್ ಸೇಠ್, ಇವರೆಲ್ಲರೂ ಒಳ್ಳೆಯ ವ್ಯಕ್ತಿಗಳು. ಇಂಥ ಎಲ್ಲ ಒಳ್ಳೆಯ ವ್ಯಕ್ತಿಗಳಿಗೆ ತಕ್ಷಣ ಸಚಿವ ಸ್ಥಾನ ಕೊಡಬೇಕನ್ನೋದು ಕರ್ನಾಟಕ ರಾಜ್ಯದ ಅನೇಕ ಅಭಿಮಾನಿ ಬಳಗ ನಂಬರ್ ಒನ್ ಚಾನಲ್ ಕಾಕಾ ಜೋರಾಗಿ ಹೇಳಂತ ಹೇಳಾಕತ್ತಾರ. ನಾವಿನ್ನ ಪ್ರವಾಸ ಬೆಳೆಸಬೇಕಾಗಿತ್ತು ರೀ. ಎಂಟ ಜನರಿಗೆ ಮಾಡ್ಯಾರಂತೇಳಿ ಪ್ರವಾಸವನ್ನು ಮುಂದೂಡಿದೆವು. ಇನ್ನು ಕೆಲವೇ ದಿನಗಳಲ್ಲಿ ಇನ್ನೂ ಇಪ್ಪತ್ತೈದು ಜನರಿಗೆ ಮಂತ್ರಿ ಸ್ಥಾನ ಕೊಡ್ತಾನಂತ ಹೇಳ್ಯಾರ. ಆ ಮಂತ್ರಿ ಸ್ಥಾನ ಕೊಟ್ಟ ತಕ್ಷಣ ಇನ್ನು ನಾಳೆ ಬರುವ ಸೋಮವಾರದಿಂದ ಮೂರು ದಿವಸ ದಿವಸದ ತುರ್ತು ಅಧಿವೇಶನ, ಅದರಲ್ಲಿ ಗ್ಯಾರಂಟಿ ಕಾರ್ಡನ್ನು ತಾತ್ವಿಕವಾಗಿ ಒಪ್ಪಿಗೆ ಕೊಟ್ಟು ಈಗಾಗಲೇ ಆದೇಶ ಹೊರಡಿಸಿದಾರ. ಎರಡು ಸಾವಿರ ರೂಪಾಯಿ ಗ್ಯಾರಂಟಿ, ಎರಡುನೂರು ಯೂನಿಟು, ನಿರುದ್ಯೋಗಿಗಳಿಗೆ ಭತ್ತೆ, ಅನೇಕ ರೀತಿ ಬಸ್ ಪಾಸ್ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡುವಂಥ ತಾತ್ವಿಕ ಕರ್ನಾಟಕ ಸರ್ಕಾರದ ಆದೇಶ ಸಹಿತ ಮಾಡಿದಾರಂದ್ರೆ ನುಡಿದಂತೆ ನಡೆದ ಈ ಸರ್ಕಾರಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಆ ಯೋಜನೆಗಳು ತಕ್ಷಣ ಜಾರಿಯಾಗಬೇಕು. ಯಾವ ರೀತಿ ಕರ್ನಾಟಕ ಜನತೆಯನ್ನು ಶಾಂತ ಮತ್ತು ಸಂತೋಷದಿಂದ ಇಡ್ತೀರಿ, ಅಧಿಕಾರ ಮತ್ತು ನಿಮ್ಮದ ಆಕೈತಿ ತಿಳ್ಕೋರಿ. ಯಾವಾಗಲೂ ಬಡ ಜನರಿಗೆ ಒಂದು ಉಪಯೋಗವಾಗುವಂಥ ಅನೇಕ ಸೌಲಭ್ಯಗಳನ್ನು ಕೊಟ್ರಿ, ಅದರ ಜೊತೆಗೆ ಆರೋಗ್ಯ ಮತ್ತು ಶಿಕ್ಷಣ ಕೊಟ್ರಂದ್ರೆ ಜನ ನಿಮ್ಮನ್ನು ಮರ್ಯಾಕೆ ಸಾಧ್ಯ ಇಲ್ಲ. ಯಾವಾಗಲೂ ನಿಮ್ಮ ಜೊತೆ ಇರ್ತಾರ, ಬರ್ಕೋರಿ ಇದನ್ನು. ಕಾಕ ಯಾವಾಗಲೂ ಹೇಳಿದ್ದ ಸತ್ಯ ಹಾಕೋತ ಹೊಂಟೈತಿ, ಭಾಳ ನನಗೂ ಬೆಂಬಲ ಮಾಡ್ತೀರಿ ನೀವು. ಅದರ ಪ್ರಕಾರ ಇನ್ನೂ ಇಪ್ಪತ್ತು ಮಂತ್ರಿಗಳು ಆದ ತಕ್ಷಣ ಇನ್ನು ಪ್ರಯಾಣ ಬೆಂಗಳೂರಿಗೆ ಹೋಗ್ತೇನೆ. ಬೆಂಗಳೂರಿಗೆ ಹೋಗಿ ಎಲ್ಲರದ ಸಂದರ್ಶನ ಮಾಡ್ತೀನಿ. ಸಂದರ್ಶನ ಮಾಡುವಾಗ ಮಾತ್ರ ಅವ್ರು ಹೆಂಗೆ ಟೀಕಾ ಮಾಡ್ರು, ಅವ್ರು ಹಂಗೆ ಟೀಕಾ ಮಾಡ್ರು ಅನ್ನೋದು ನಮ್ಮದು ಚಟ ಅಲ್ರಿ. ನಮ್ಮದು ಹಠ ಎಂಥದ್ದು ಗೊತ್ತೈತೇನ್ರಿ? ನಿಮ್ಮ ಕ್ಷೇತ್ರದಾಗ ಏನು ಕೊರತೆ ಅದಾವ ಅದನ್ನು ಮಾಡ್ರಿ ಶಾಸಕರ. ನೀವು ಮಂತ್ರಿ ಆಗಿರಿ, ಉನ್ನತ ಸ್ಥಾನಕ್ಕೆ ಇಂಥ ದೊಡ್ಡ ಜಿಲ್ಲೆಗೆ ಮಂತ್ರಿ ಆಗಿರಿ, ಅಲ್ಲಿ ನಿಮಗೇನು ಮೂಲಭೂತ ಸೌಲಭ್ಯ ಅದಾವ ಅದನ್ನು ಮಾಡ್ರಿ ಅಂತೇಳಿ ಎಚ್ಚರಿಕೆ ಗಂಟೆ ಕೊಡುವಂಥ ಕಡಕ ಕಾಕ ಜವಾರಿ ಇನ್ನು ವಿಧಾನಸಭಾ ಲಗ್ಗೆ ಹಾಕತಾನ, ವಿಧಾನಸಭಾದಾಗ ನೇರ ಸಂದರ್ಶನ ಮಾಡ್ತಾನೆ. ಕಾಯ್ತೀರಿ, ಇನ್ನು ಮುಂದೆ ಯಾರ್ಯಾರು ಸಂದರ್ಶನ ಮಾಡ್ತೀನಿ ನನ್ನ ದೃಶ್ಯದ ಮುಖಾಂತರ ನೋಡ್ರಿ ಅಂತ. ನಂಬರ್ ಒನ್ ಚಾನಲ್ ಮಾತ್ರ ಫಾಲೋ ಮಾಡೋದು ಮರಿಬೇಡ್ರಿ. ಲೈಕ್ ಮತ್ತು ಶೇರ್ ಮಾಡಿರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮಹತ್ವವಾದ ಖಡಕ್ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.